ರಾಮಾಚಾರಿ ಸೀರಿಯಲ್ ಶುರುವಾಯಿತು. ಚಾರು ಪ್ರೀತಿ ಮಾತು. ವೈಶಾಖಳನ್ನು ಹುಡುಕಿ ಹೊರಟ ಕಿಟ್ಟಿ. ಚಾರು ವೈಶಾಖ ರೂಮ್ನಲ್ಲಿ ಮಕ್ಕಳ ಫೋಟೋ ಅಂಟಿಸುತ್ತಾ ಇರುತ್ತಾಳೆ. ಆಗ ರಾಮಾಚಾರಿ ಅಲ್ಲಿಗೆ ಚಾರುವನ್ನು ಹುಡುಕಿಕೊಂಡು ಬರುತ್ತಾನೆ. ಆಗ ಅವಳು ಅವನ ಬಳಿಯೇ ಬಂದಿಯ ರಾಮಾಚಾರಿ, ನನ್ನ ನೋಡದೆ ನಿಂಗೆ ಇರೋಕೆ ಆಗೋದೇ ಇಲ್ವಾ ಅಂತ ಕೇಳ್ತಾಳೆ. ಆಗ ಅವನು ಹಾಗೇನೂ ಇಲ್ಲ ಏನು ಹೇಳುತ್ತಾನೆ. ಆಗ ಅವನಿಗೆ ಅಲ್ಲಿ ಒಂದು ಆಶ್ಚರ್ಯ ಕಾದಿರುತ್ತದೆ. ಅಲ್ಲಿ ಕಾದಿರುವ ಆಶ್ಚರ್ಯ ಏನೆಂದರೆ ಇಡೀ ರೂಮ್ ತುಂಬ ಪಾಪ ಫೋಟೋಗಳೇ ಕಾಣಿಸುತ್ತದೆ. ಅವುಗಳನ್ನು ನೋಡಿ ಅವನಿಗೆ ಇದು ಯಾಕೆ ಅನ್ನೋದು ಅರ್ಥ ಆಗೋದಿಲ್ಲ. ರೂಮ್ ತುಂಬ ಇದೇನು ಮಾಡಿದ್ದೀರಾ ನೀವು ಎಂದು ಕೇಳ್ತಾನೆ. ಆಗ ಅವಳು ಅದಕ್ಕೆ ಉತ್ತರ ನೀಡ್ತಾಳೆ. ಚಂದದ ಮಕ್ಕಳಾಗಬೇಕು ಎಂದರೆ ಹೀಗೆ ಮಾಡಬೇಕು ಎಂದು ಹೇಳುತ್ತಾಳೆ. ಇದೆಲ್ಲ ಯಾರು ಹೇಳಿದ್ದು ನಿಮಗೆ ಎಂದು ಕೇಳುತ್ತಾನೆ. ಆಗ ಅವಳು ಅತ್ತೆ ಹಾಗೂ ಅಜ್ಜಿ ಎಲ್ಲ ಇದನ್ನೇ ಹೇಳ್ತಾ ಇದ್ರು, ನಾನು ಇದನ್ನೆಲ್ಲ ಆರ್ಡರ್ ಮಾಡಿ ತುಂಬ ದಿನ ಆಯಿತು, ಆದರೆ ಇಂದು ಬಂದಿರೋದು ಇವಾಗ, ಅದಕ್ಕೆ ಒಂದು ತಕ್ಷಣ ನಾವಿದನ್ನೆಲ್ಲ ಕಟ್ ಮಾಡಿ ಅಂಟಿಸ್ತಾ ಇದ್ದೀವಿ ಎಂದು ಹೇಳ್ತಾಳೆ. ಅದನ್ನು ಕೇಳಿ ರಾಮಾಚಾರಿಗೆ ಇಷ್ಟೊಂದು ಏನು ಮಾಡ್ತಿದ್ದಾರೆ ಎನ್ನುತ್ತಾಳೆ. ಯಾಕೆಂದರೆ ಗೋಡೆ ತುಂಬ ಬಾಲರಾಮ, ಕೃಷ್ಣ, ಶಿವ ಹೇಗೆ ಎಲ್ಲ ಪುಟ್ಟ ಮಕ್ಕಳ ಅವತಾರವನ್ನು ಅಂಟಿಸಿ ಆಗಿರುತ್ತದೆ. ಹೀಗಿರುವಾಗ ಮುಂದೇನು ಮಾಡೋದು ಎಂದು ಅವನು ಯೋಚನೆ ಮಾಡುತ್ತಾನೆ. ಆಗ ಅವಳು ಹೇಳುತ್ತಾಳೆ, ಇನ್ನು ಉಳಿದ ಫೋಟೋಗಳನ್ನು ನಾನು ನನ್ನ ರೂಮ್ನಲ್ಲಿ ಅಂಟಿಸಿಕೊಳ್ಳುತ್ತೇನೆ ಎಂದ ನಂತರ ಅವನು ಯಾಕೆ ಎಂದು ಕೇಳುತ್ತಾನೆ. ಯಾಕೆಂದರೆ ನಮಗೂ ಮಕ್ಕಳಾಗಲಿ ಎನ್ನುತ್ತಾಳೆ. ನನಗೆ ತುಂಬ ಮಕ್ಕಳಾಗಬೇಕು, ಅವುಗಳೆಲ್ಲ ಮನೆ ತುಂಬ ಓಡಾಡಿಕೊಂಡು ಇರಬೇಕು, ಅವುಗಳಿಗೆ ನಾನೇ ಅಮ್ಮ ನೀನೇ ಅಪ್ಪ ಎಂದು ಅವರ ಹತ್ತಿರಕ್ಕೆ ಹೋಗುತ್ತಾಳೆ. ಅವನು ಅವಳನ್ನು ದೂರಗಟ್ಟಿ ನೋಡುತ್ತಾನೆ. ಆಗ ಹಾಗೆ ನೋಡಬೇಡ, ನನಗೆ ನಾಚಿಕೆ ಆಗುತ್ತದೆ ಎಂದು ಅವಳು ಹೇಳುತ್ತಾಳೆ. ನಂತರ ರಾಮಾಚಾರಿ ತಲೆ ಚಾಚಿಕೊಂಡು ಸುಮ್ಮನಾಗುತ್ತಾನೆ. ನಂತರ ಕಿಟ್ಟಿ ವೈಶಾಖ ಯಾವ ಕಡೆ ಹೋಗ್ತಾ ಇದ್ದಾಳೆ ಅನ್ನೋದನ್ನು ಚೆಕ್ ಮಾಡೋಕೆ ಅಂತಲೇ ಅವಳ ಹಿಂದೆ ಹೋಗುತ್ತಾ ಇರ್ತಾನೆ. ಆದರೆ ಅವಳು ಎಲ್ಲಿಗೆ ಹೋದಳು ಅಂತ ಗೊತ್ತೇ ಆಗೋದಿಲ್ಲ. ಆಗ ಅವಳು ಎಲ್ಲಿಗೆ ಹೋಗಿರಬಹುದು ಎಂದು ಗೊತ್ತಾಗದೆ ಕಿಟ್ಟಿ ಕಂಗಾಲಾಗುತ್ತಾನೆ. ಇಷ್ಟು ಸಮಯದವರೆಗೆ ಇಲ್ಲೇ ಮುಂದಿನಿಂದ ನಡೆದುಕೊಂಡು ಹೋಗುತ್ತಾ ಇದ್ದಳು, ಆದರೆ ಈಗ ಎಲ್ಲಿಗೆ ಹೋದಳು ಅಂತಾನೆ ಅರ್ಥ ಆಗ್ತಾ ಇಲ್ಲ ಎಂದನು. ರಾಮಾಚಾರಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಯಾಗಿದೆ. ಈ ಧಾರಾವಾಹಿಯಲ್ಲಿ ರಾಮಾಚಾರಿ ಹಾಗೂ ಕಿಟ್ಟಿ ಎಂಬ ಎರಡು ಅವಳಿ ಜವಳಿ ಮಕ್ಕಳಿರುತ್ತಾರೆ. ಅವರನ್ನು ಕುಟುಂಬದಿಂದ ದೂರ ಹೇಗೆ ತಮ್ಮ ಜೀವನವನ್ನು ನಿಭಾಯಿಸುತ್ತಾರೆ ಅನ್ನೋದು ಈ ಧಾರಾವಾಹಿ ಮುಖ್ಯ ಕಥೆಯಾಗಿದೆ. ಅದರ ಜೊತೆ ನಾಯಕಿ ಚಾರು ಹೇಗೆ ತನ್ನ ಕರ್ತವ್ಯವನ್ನು ನಿಭಾಯಿಸುತ್ತಾಳೆ ಅನ್ನೋದು ಪರಿಸ್ಥಿತಿಯನ್ನು ತಿಳಿಗೊಳಿಸುತ್ತದೆ ಎಂಬುದು ಈ ಧಾರಾವಾಹಿ ಕತೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.